ನಮಸ್ತೆ. ಈ ನಂಬಿಕೆ ಅನ್ನುವಂಥದ್ದು ಮನುಷ್ಯನ ಜೀವನವನ್ನೇ ಆಳುವಂಥ ಅತ್ಯಂತ ಅಮೂಲ್ಯವಾದ ಪದ ಅಂತ ಹೇಳ್ಬೋದು. ನಂಬಿಕೆ, ಪರರ ಮೇಲೆ ನಂಬಿಕೆ ಇರೋದಂತೂ ಬಹಳ ಒಳ್ಳೆಯದು. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು ಮೊದಲು. ನಮ್ಮ ಮೇಲೆ ನಮಗೆ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ ಅಂತಂದರೆ ಪರರನ್ನು ನಂಬೋ ಪ್ರಶ್ನೆನೇ ಬರಲ್ಲ. ಯಾರನ್ನು ನಂಬೋದಿಲ್ಲ. ಆ ವ್ಯಕ್ತಿ ಬಹಳ ನೆಗೆಟಿವ್ ಆಗಿ ವರ್ತನೆ ಮಾಡ್ತಿರ್ತಾನೆ, ಪಾಸಿಟಿವಿಟಿ ಅವನೊಳಗೆ ಬರೋದೇ ಇಲ್ಲ. ಯಾವ ರೀತಿಯ ಕೆಲಸ ಕಾರ್ಯಗಳು ಸಹಿತ ಅವನಿಂದ ಯಶಸ್ಸನ್ನು ಕಾಣೋದಿಲ್ಲ. ತನ್ನೊಳಗೆ ಏನಿದೆ ಶಕ್ತಿ, ಸಾಮರ್ಥ್ಯ ಅನ್ನೋದೇ ಅವನಿಗೆ ಗೊತ್ತಿಲ್ಲ ಅಂತಂದರೆ ಏನು ತಾನೇ ಮಾಡೋಕ್ಕೆ ಸಾಧ್ಯ ಆ ವ್ಯಕ್ತಿಯಿಂದ? ಹೇಗೆ ಸಿದ್ಧಾರ್ಥನೊಳಗೆ ಬುದ್ಧ ಇದ್ದ, ಆತನನ್ನು ಬಡದೆಬ್ಬಿಸಿದು ಅಲ್ಲ ಆ ಘಟನೆಗಳು. ಹಾಗೆಯೇ ನರೇಂದ್ರನೊಳಗೆ ವಿವೇಕಾನಂದರಿದ್ದರು. ಹಾಗೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಒಳಗೆ ಮಹಾತ್ಮ ಗಾಂಧಿ ಇದ್ದ. ಹೇಗೆ ಅವರು ತಮ್ಮ ಆತ್ಮವಿಶ್ವಾಸಗಳನ್ನು ಬೆಳೆಸ್ಕೊಂಡು ಈ ಮಾನವ ಸಂಕುಲಕ್ಕೆ ಶ್ರೇಷ್ಠ ಕೊಡುಗೆಗಳಾದ್ರಲ್ಲ, ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ will power ಮೇಲೆ ತನಗೆ ನಂಬಿಕೆ ಇರಬೇಕು, ಆತ್ಮವಿಶ್ವಾಸದ ಮೇಲೆ ಆತನಿಗೆ ನಂಬಿಕೆ ಇರಬೇಕು. ಆತ್ಮವಿಶ್ವಾಸದಿಂದ ಇರುವಂಥ ವ್ಯಕ್ತಿ ಒಳಗೆ ಸಾಮಾನ್ಯವಾಗಿ ಈ ಲಕ್ಷಣಗಳು ಕಂಡು ಬರ್ತಾವೆ ನೋಡ್ರಿ. ಆತನಿಗೆ ತನ್ನ ಮೇಲೆ ತನಗೆ ಪ್ರೀತಿ, ಗೌರವ, ನಂಬಿಕೆ ಇರ್ತದೆ. ಈ ವಿಷಯ ಇತರರಿಗೆ ತಿಳಿದರೂ ಪರವಾಗಿಲ್ಲ, ಆದರೆ ಮುಚ್ಚಿಡೋದಿಲ್ಲ. ತನ್ನ ಗುರಿ ಮತ್ತು ಆಶಯಗಳು ಆತನಿಗೆ ಸ್ಪಷ್ಟವಾಗಿ ತಿಳಿದಿರ್ತವೆ. ತನ್ನ ಜೀವನದ ಗುರಿ ಏನು, ತಾನು ಏನನ್ನು ಆಸೆ ಪಡಬೇಕು ಎಲ್ಲವೂ ಆತನಿಗೆ ಸ್ಪಷ್ಟ. ಅದನ್ನು ಸಾಧಿಸೋಕೆ ತಕ್ಷಣ ಕಾರ್ಯಪ್ರವೃತ್ತ ಆಗ್ತಾನೆ ಆತ. ತನ್ನ ಜೀವನವನ್ನು ಕ್ರಮಬದ್ಧವಾಗಿ ಸಾಗಿಸ್ತಾನೆ. ಆತ ಫ್ಲರ್ಟಿಶ್ ಆಗಿರೋದಿಲ್ಲ, ಬರೀ ಮಾತಲ್ಲೇ ಆತ ಕಾಲ ಕಳೆಯೋದಿಲ್ಲ. ತನಗೆ ಸಮಸ್ಯೆ ಎದುರಾದಾಗ ಖಿನ್ನ ಆಗೋದಿಲ್ಲ ಆತ, ಹತಾಶೆಗೊಳಗಾಗೋದಿಲ್ಲ. ಸಮಸ್ಯೆಗಳನ್ನು ಯಾವ ರೀತಿ ಪರಿಹರಿಸ್ಕೊಳ್ಬೇಕು ಅನ್ನೋವಂಥ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾನೆ ವಿನಃ ತಲೆ ಮೇಲೆ ಕೈ ಹೊತ್ಕೊಂಡು ಆತ ಕೂರೋದಿಲ್ಲ. ಆತ ಸಮಸ್ಯೆಗಳಿಂದ ಪಲಾಯನ ಮಾಡೋಕ್ಕೆ ಪ್ರಯತ್ನ ಮಾಡೋದೇ ಇಲ್ಲ. ಹಾಗಾಗಿ ಅವನು ಆಶಾವಾದಿ. ಜೀವನದೊಳಗೆ ಯಶಸ್ಸನ್ನು ಗಳಿಸೋಕೆ ಈ ಆಶಾವಾದ ಒಂದು ದೊಡ್ಡ ಸಹಕಾರಿ ಅಂತ ಹೇಳ್ಬೋದು. ಈ ಜಾಣ್ಮೆ ಮತ್ತು ತಾಳ್ಮೆಯಿಂದ ಸಂದರ್ಭಾನುಸಾರ ವರ್ತಿಸೋದನ್ನು ಆತ ತಿಳ್ಕೊಂಡಿರ್ತಾನೆ. ಆತ್ಮವಿಶ್ವಾಸ ಇರುವಂಥ ವ್ಯಕ್ತಿ ಯಾರು ಏನೇ ಹೇಳಿದ್ರೂ ತಕ್ಷಣಕ್ಕೆ ನಂಬೋದಿಲ್ಲ. ಆತ ಆ ವಿಷಯಕ್ಕೆ ಸಂಬಂಧಿಸಿದಂಥ ಪೂರ್ವಾಪರಗಳೆಲ್ಲ ಆಗುಹೋಗುಗಳನ್ನು ಎಲ್ಲ ಕೋನಗಳಿಂದ, ಎಲ್ಲ ಮಜಲುಗಳಿಂದ ಯೋಚನೆ ಮಾಡಿ ಸ್ವತಂತ್ರವಾಗಿ ನಿರ್ಣಯ ತಗೋತಾನೆ. ಆತ್ಮವಿಶ್ವಾಸ ಇರುವಂಥ ವ್ಯಕ್ತಿ ಯಾವುದೇ ಆಸೆ, ಆಮಿಷ, ಪ್ರಲೋಭನೆಗಳಿಗೆ ಒಳಗಾಗೋದಿಲ್ಲ. ಆತ ತನ್ನ ತತ್ವ ಸಿದ್ಧಾಂತಗಳನ್ನು ಬಿಟ್ಟು ಯಾವತ್ತೂ ಕದಲೋದಿಲ್ಲ. ಮತ್ತು ಜಂಭ, ಅಹಂಕಾರ ಆತನೊಳಗೆ ಇರೋದಿಲ್ಲ. ಆತನೊಬ್ಬ ಆತ್ಮವಿಶ್ವಾಸಿ ಅಷ್ಟೇ. ತನ್ನ ಆದರ್ಶಗಳಿಗೆ ಅನುಗುಣವಾಗಿ ವರ್ತಿಸ್ತಾನೆ ವಿನಃ ಯಾರನ್ನು ಆತ ನ ಮೆಚ್ಕೊಳ್ಳ ನನ್ನನ್ನು ಮೆಚ್ಕೊಳ್ಳಿ, ಪ್ರಶಂಸೆ ಮಾಡಲಿ ಅಂತ ಏನನ್ನು ಮಾಡೋದಿಲ್ಲ ಆತ. ತಾನೇ ಶ್ರೇಷ್ಠ ಅಂಥೇಳಿ ಬೀಗಿ ಇನ್ನೊಬ್ಬರನ್ನು ಕೀಳಾಗಿ ಕಾಣುವಂಥ ಕೀಳು ಪ್ರವೃತ್ತಿ ಅವನಿಗೆ ಇರೋದಿಲ್ಲ. ಎಲ್ಲರಿಗೂ ಈ ಕಾರಣದಿಂದಾಗಿ ಆತನ ಮೇಲೆ ಹೆಚ್ಚು ಪ್ರೀತಿ, ಗೌರವ, ನಂಬಿಕೆ ಹುಟ್ಟುತ್ತವೆ. ಈ ಆತ್ಮವಿಶ್ವಾಸಿಗೆ ತನ್ನ ಬಲಹೀನತೆಗಳು ಬಹಳ ಸ್ಪಷ್ಟವಾಗಿ ತಿಳಿದಿರ್ತವೆ. ತನ್ನೊಳಗಿನ ದೌರ್ಬಲ್ಯಗಳು ಏನು ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಂಡಿರ್ತಾನೆ. ಅಷ್ಟೇ ಅಲ್ಲ, ತನ್ನ ಬಲಹೀನತೆಗಳನ್ನು ಬೇರೆಯವರ ಮುಂದೆ ಒಪ್ಕೊಳ್ಳೋಕ್ಕೂ ಹಿಂಜರಿಯೋದಿಲ್ಲ. ಹೌದು, ನನಗಿಂಥ ದೌರ್ಬಲ್ಯ ಇದೆ, ನಾನಿಂಥ ತಪ್ಪು ಮಾಡಿದ್ದೀನಿ, ಹೀಗೆಲ್ಲ ಆಗಿದೆ ನನ್ನ ಜೀವನದೊಳಗೆ ಹೇಳ್ಕೊಂಡು ಬಿಡ್ತಾನಾತ. ಯಾವಾಗಲೂ ಪ್ರಶಾಂತವಾಗಿ ರಿಲ್ಯಾಕ್ಸ್ ಆಗಿ ಇರ್ತಾನೆ. ಪರಿಸ್ಥಿತಿಗೆ ಅನುಗುಣವಾಗಿ ಸಂದರ್ಭಕ್ಕೆ ತಕ್ಕಂತೆ ತನ್ನ ವರ್ತನೆಗಳನ್ನು ಬದಲಾಯಿಸ್ಕೊಳ್ಳೋಕೆ ಸಿದ್ಧವಾಗಿರ್ತಾನೆ. ಇತರರಿಗೆ ತನ್ನ ಕೈಲಾದಂಥ ಸಹಾಯವನ್ನು ಮಾಡೋಕೆ ಸದಾ ಸಿದ್ಧನಾಗಿರ್ತಾನೆ ಆತ್ಮವಿಶ್ವಾಸಿ ವ್ಯಕ್ತಿ. ಅದಕ್ಕೋಸ್ಕರ ಪ್ರತಿಯೊಬ್ಬ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡು, ತನ್ನ ಮೇಲೆ ತನಗೆ ನಂಬಿಕೆಯನ್ನು ಬೆಳೆಸ್ಕೊಂಡು, ಉಳಿಸ್ಕೊಂಡು ನಿಜವಾದಂಥ ವ್ಯಕ್ತಿಯಾಗೋಕೆ, ಶಕ್ತಿಯಾಗೋಕೆ ಪ್ರಯತ್ನ ಮಾಡಬೇಕು. ಆತ್ಮವಿಶ್ವಾಸವನ್ನೇ ಕಳ್ಕೊಂಡ್ರೆ ಏನು ನಷ್ಟ, ಏನು ನಷ್ಟ ಆಗ್ತದೆ ಅನ್ನೋದನ್ನು ನಾಳೆ ನೋಡೋಣ. Thank you, ಧನ್ಯವಾದ.